ಮೊದಲನೇದಾಗಿ ಯಾರ ಹೆಸರು ಕೇಳಿದ್ರೆ ಮೈ ಮನಗಳಲ್ಲಿ ಭಕ್ತಿಯ ಭಾವನೆ ಹೆಚ್ಚಾಗ್ತದೋ ಅಂತಹ ಶ್ರೀ ಭಕ್ತ ಕನಕದಾಸರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಇಂದಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರಾದಂತಹ ಶ್ರೀ ಗುರುಮುತ್ಯ ಬಬಲಾದಿ ಇವರ ಪಾದಕಮಲಗಳಿಗೆ ನನ್ನ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇನ್ನೋರ್ವರು ಪೂಜ್ಯರಾಗಿರ್ತಕ್ಕಂಥ ಶ್ರೀ ಸಿದ್ದಣ್ಣ ಪೂಜಾರಿ ಇವರ ಪಾದಕಮಲಗಳಿಗೂ ಕೂಡ ನನ್ನ ಭಕ್ತಿಯ ನಮನಗಳನ್ನು ತಿಳಿಸುತ್ತಾ, ಇನ್ನೋರ್ವ ಪೂಜ್ಯರಾದಂತಹ ಶ್ರೀ ಪದ್ಮಣ್ಣ ಮಹಾಸಿದ್ದಪ್ಪ ಒಡೆಯರ್ ಇವರಿಗೂ ಕೂಡ ನನ್ನ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳನ್ನು ತಿಳಿಸುತ್ತಾ, ಇನ್ನೋರ್ವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಮಲ್ಲಪ್ಪ ಮಾದಪ್ಪ ಒಡೆಯರ್ ಅವರು ಕೂಡ ಆತ್ಮೀಯವಾದಂತಹ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇನ್ನೋರ್ವರು ಹಿರಿಯರಾಗಿರ್ತಕ್ಕಂತಹ ಶ್ರೀ ಕಲ್ಲಪ್ಪ ಸಂಗಪ್ಪ ಗಿಡಗಿಂಚಿಯವರು ಕೂಡ ಆತ್ಮೀಯವಾದಂತಹ ನಮಸ್ಕಾರಗಳನ್ನು ತಿಳಿಸುತ್ತಾ, ಇದೀಗ ತಾನೇ ನಿಮ್ಮೆಲ್ಲರಿಗೆ ಜ್ಞಾನದ ಸುದೆಯನ್ನು ಹರಿಸಿ ಹೋಗಿರ್ತಕ್ಕಂಥ ಆತ್ಮೀಯ ಸಹೋದರ ನಾಗಪ್ಪಣ್ಣ ಸನದಿ ಅವರಿಗೂ ಮತ್ತು ಹೂವಪ್ಪಣ್ಣ ಉಷಾಕರ್ ಅವರಿಗೂ ಮತ್ತು ಕುಮಾರಿ ಕವಿತಾ ದೊಡ್ಮನಿ ಮೇಡಮ್ ಅವ್ರಿಗೂ ಮತ್ತು ಯಲ್ಲಪ್ಪಣ್ಣ ಹೆಗಡೆ ಅವರಿಗೂ, ಇದೀಗ ತಾನೇ ಬಹಳ ಸುಂದರವಾಗಿ ಮಾತನಾಡ್ತಕ್ಕಂಥ ಸಾವು ಮಹಾರಾಜರ ಪೂಜ್ಯರಿಗೂ ಕೂಡ ಆತ್ಮೀಯವಾದಂಥ ನಮಸ್ಕಾರಗಳು. ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ತಾಯಂದಿರಿಗೂ, ಸಹೋದರರಿಗೂ, ಹಿರಿಯರಿಗೂ, ಪೂಜ್ಯರಿಗೂ ಮತ್ತೊಮ್ಮೆ ಅವರಿಗೆ ಭಕ್ತಿಪೂರ್ವಕವಾದಂಥ ನಮಸ್ಕಾರಗಳು. ಇನ್ನು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂಥ ಮುದ್ದು ಮಕ್ಕಳಿಗೂ, ನಿಮ್ನೆಲ್ಲ ನೋಡಿದಾಗ ನನಗನಿಸ್ತಾ ಇದೆ, ಕನಕ ಅಂದ್ರನೇ ಬಂಗಾರ. ಆ ಬಂಗಾರದಂತ ಗುಣ ಹೊಂದಿರತಕ್ಕಂಥ ಚಿಕ್ಕಲಿಗಿ ಗ್ರಾಮಸ್ಥರಿಗೆ ಮತ್ತೊಮ್ಮೆ ಭಕ್ತಿಪೂರ್ವಕವಾದಂತ ನಮಸ್ಕಾರಗಳು. ಉತ್ತರದಲ್ಲಿ ಉತ್ತುಂಗ ಹಿಮವಂತ, ದಕ್ಷಿಣದ ತುದಿಯಲ್ಲಿ ಅಗಾಧ ಶರದಿ, ತಾಯಿಯ ಶಿರದಲ್ಲಿ ಸದಾ ಹಿಮವರ್ಷ, ತಾಯಿಯ ಚರಣದಲ್ಲಿ ನೀಲ ಸಿಂಧುವಿನ ಜಲಸ್ಪರ್ಶ, ಒಂದೆಡೆ ದಟ್ಟ ಕಾಡು, ಇನ್ನೊಂದೆಡೆ ಪಣಗುಡುವ ಮರುಭೂಮಿ, ಒಂದೆಡೆ ದುಮ್ಮನೆ ದುಮ್ಮಿಕ್ಕುವ ಜಲಪಾತ, ಎತ್ತ ನೋಡಿದ ರತ್ತ ಹಚ್ಚ ಹಸಿರಿನ ಈ ಲೋಕ, ಬೆಟ್ಟ ಗುಡ್ಡುಗಳ ಸಾಲು ಸಾಲು, ಇದು ನಮ್ಮ ಭಾರತ. ಆತ್ಮೀಯರೇ, ಇದು ನಮ್ಮ ಹೆಮ್ಮೆಯ ಭಾರತ. ಇಂತಹ ಭಾರತ ದೇಶದಲ್ಲಿ ನಾವು ಜನಿಸಿದೀವಿ ಅಂದ್ರೆ ನಾವು ನಿಜಕ್ಕೂ ಹೆಮ್ಮೆ ಪಡಬೇಕು. ಆದ್ರೆ ಈ ಒಂದು ಭಕ್ತ ಕನಕದಾಸರ ಜಯಂತ್ಯೋತ್ಸವ ಚಿಕ್ಕಲಿಗಿ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ ಅಂದ್ರೆ ಅದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ನಾವು ತಿಳ್ಕೋಬೇಕು ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಯಾಕೆ ಹೆಮ್ಮೆ ಅಂತಂದ್ರೆ, ಹಾಲು ಹೈನವು ಲೇಸು, ಕೀಲು ಬಂಡಿಗೆ ಲೇಸು, ಶೀಲವುಳ್ಳ ಸತಿ ಲೇಸು, ಮತಗಳಲ್ಲಿ ಹಾಲು ಮತ ಲೇಸು ಅಂತೇಳಿ. ಯಾಕೆ ಇದನ್ನ ಮಾತು ಹೇಳದ್ನೆ ಅಂದ್ರೆ, ಮತಗಳಲ್ಲಿ ನಾ ಹೇಳಿರೋ ಮಾತಲ್ಲ, ಮತಗಳಲ್ಲಿ ಹಾಲು ಮತ ಲೇಸು, ಸರ್ವರೊಳಗಣ ಒಂದೊಂದು ನುಡಿ ಕಲಿತು ಸರ್ವಜ್ಞ ಹೇಳಿರುವಂತಹ ಮಾತು. ಸರ್ವ ಜನಾಂಗದಲ್ಲಿ ತಿರುಗಾಡಿ, ಎಲ್ಲ ಸಮಾಜದಲ್ಲಿ ತಿರುಗಾಡಿ ಸರ್ವರೊಳಗಣ ಕೂಡ ಹಾಲು ಮತ ಲೇಸು ಅಂತ ಹೇಳಿ ಎಲ್ಲರಿಗೂ ತಿಳಿ ಹೇಳಿರುವಂಥವ್ರು ಸರ್ವಜ್ಞ. ಇವತ್ತು ಅಂತ ಹಾಲು ಮತ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಜನಿಸಿದೀವಿ. ಬಹಳ ಜನ ಇದ್ದಾರೆ ಇವತ್ತು ಹಾಲು ಮತ ಸಮಾಜ ಅಂದ್ಕೊಳ್ಳೆ ನನ್ನ ಸಮಾಜ ಹಿಡಿದು ಮಾತನಾಡಲ್ಲ. ಇವತ್ತು ಅದು ಸಮಾಜ ನಾವು ಪೂಜ್ಯ ಭಾವನೆಯಿಂದ ಕಾಣಬೇಕು. ಇವತ್ತು ಎಲ್ಲ ಸಮಾಜದವ್ರು ಬಹಳ ಹೆಮ್ಮೆ ಅನಿಸ್ತದೆ ನನಗೆ. ಚಿಕ್ಕಲಿಗೆ ಗ್ರಾಮದಲ್ಲಿ ಪುಟ್ಟ ಮಕ್ಕಳನ್ನ ಹಿಡ್ಕೊಂಡು, ತಾಯಂದಿರು ಹಿಡ್ಕೊಂಡು, ಬಹಳ ಹಿರಿಯರಲ್ಲಿ ಸಹೋದರರು ಯಾವುದು ಕೂಡ ಕನಕದಾಸರು ಹೇಳಿದಂಗ ಜಾತಿ ಜಾತಿ ಅನ್ನಬೇಡಿ ಅಂತ ಬಸವಣ್ಣ ಹೇಳ್ತಾರೆ. ಜಾತಿ ಜಾತಿ ಅನ್ನಬೇಡಿ, ಜಾತಿ ಮನೆಯ ಜ್ಯೋತಿ ತಾಯಿ ಹೀನವಿ ಅಂತೇಳಿ. ಜಾತಿ ಅಂತಕ್ಕಂಥದ್ದು ಏನಾದ್ರೂ ಕೆಳವರ್ಗದ ಜನ ಏನಾದ್ರೂ ಜ್ಯೋತಿ ಕಡಿಮೆ ಉರಿಯೋದು, ಮೇಲ್ವರ್ಗದ ಜನರ ಮನೆಯಲ್ಲಿ ಏನಾದ್ರೂ ಜ್ಯೋತಿ ಪ್ರಜ್ವಲವಾಗಿ ಉರಿಯೋದೇನಾದ್ರೂ ಮಾಡ್ತದ? ಅದ್ರ ಬೆಳಕದು ಕೊಡ್ತದ. ಯಾವುದೇ ಕೂಡ ಜಾತಿ ಜಾತಿ ಅನ್ನಲ್ಲ. ಅಂತ ಬೆಳಕನ್ನು ಚೆಲ್ಲಿರುವಂತ ಎಲ್ಲ ಚಿಕ್ಕಲಿಗೆ ಗ್ರಾಮಸ್ಥರನ್ನ ನೋಡಿದಾಗ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಸರಿ ಹೊತ್ತು ಇಷ್ಟೊತ್ತಾದ್ರೂ ಕೂಡ ನಮ್ಮ ಹೆಣ್ಮಕ್ಳು ಸೀರಿಯಲ್ ಬಂದ್ರೆ ಸಾಕು ಓಡ್ ಹೋಗ್ತಾರ. ಆದ್ರೆ ಬಹಳ ನನಗೆ ಹೆಮ್ಮೆ ಅನಿಸ್ತದ, ಹೆಣ್ಮಕ್ಳು ಇವತ್ತೆಲ್ಲವನ್ನು ತೊರೆದು ಇಲ್ಲೊಂದು ಭಕ್ತ ಕನಕದಾಸರ ಜಯಂತ್ಯೋತ್ಸವ ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಹಿರಿಯರು, ನಮ್ಮೆಲ್ಲರ ಮಕ್ಕಳು, ಮುದ್ದು ಮಕ್ಕಳು ಕೂಡ್ಕೊಂಡು, ನಮ್ಮ ಯುವಕರು ಕೂಡ್ಕೊಂಡು ಇಲ್ಲೊಂದೇನೋ ಹಬ್ಬ ಮಾಡ್ತಾ ಇದ್ದಾರೆ, ಕನಕದಾಸರ ಹಬ್ಬ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ನಾವು ಹೋಗಿ ಕುತ್ಕೊಂಡು ಕೇಳಬೇಕು ಅಂತೇಳಿ ಬಹಳ ಒಂದು ಸಂಯಮ ಮನಸ್ಸಿನಿಂದ ಬಂದು ಕೂತಿದಾರಲ್ಲ, ನಿಜಕ್ಕೂ ಬಹಳ ಹೆಮ್ಮೆ ಅನಿಸ್ತದ ಅವ್ರಿಗೆ. ಮತ್ತೊಮ್ಮೆ ನನ್ನ ತುಂಬು ಹೃದಯದ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಕನಕದಾಸರ ಜಯಂತ್ಯೋತ್ಸವದ ಎಲ್ಲರಿಗೂ ಕೂಡ ಹಾರ್ದಿಕ ಹಾರ್ದಿಕವಾದಂಥ ಶುಭಾಶಯಗಳನ್ನು ಹೇಳುತ್ತಾ, ದಾಸ ಸಾಹಿತ್ಯದಲ್ಲಿ ವಿಶಿಷ್ಟವಾದಂಥ ವ್ಯಕ್ತಿತ್ವವನ್ನು ಹೊಂದಿದವರು ಯಾರಾದ್ರೂ ಇದ್ರೆ ಅದು ನಮ್ಮ ಕನಕದಾಸರು, ಅದು ನಮ್ಮ ಕನಕದಾಸರು. ಯಾವ ಹಮ್ಮು ದಿಮ್ಮು ಕುಲ ಜಾತಿ ಇದಾವುದು ನಿನಗೆ ಅಗತ್ಯವಿಲ್ಲ. ನೀನೊಂದು ವೇಳೆ ಮುಂದೆ ಬರಬೇಕಾದ್ರೆ, ನೀನೊಂದು ಒಳ್ಳೆಯ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಬೇಕಾದ್ರೆ, ನೀನೊಂದು ಒಳ್ಳೆಯ ದಾರಿಯಲ್ಲಿ ಹೋಗು ಅಂತಕ್ಕಂಥ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ಕನಕದಾಸರ್ರಿ, ಅದು ನಮ್ಮ ಕನಕದಾಸರು. ಇವತ್ತು ಕನಕದಾಸರಿಗೆ ಶ್ರೀಹರಿ ಭೇಟಿ ಆಗ್ತಾನ. ನಮಗೂ ನಿಮಗೂ ಏನ್ರಿ ದೇವ್ರ ಭೇಟಿ ಆದ್ರೆ ಏನ್ ಮಾಡ್ತೀವಿ ಹೇಳ್ರಿ? ನಮ್ಮ ಸಂಸಾರದ ಗೊಡವೆಗಳನ್ನ ಅವನಿಗೆ ಕಟ್ಟಿ ಹಾಕಿ ಹೇಳಿ ಆ ವರ ಕೊಡು ಈ ವರ ಕೊಡು ಅಂತ ಬೇಡ್ಕೊಂತಿದ್ದೆವು, ಹೌದಲ್ಲ? ಅವ ಈ ಕಡೆ ದೇವ್ರ ಈ ಕಡೆ ತಲಿಸ್ ಮಾಡಿ ಸಹಿತ ನೋಡ್ಲಾರ್ದಂಗ ನಾವು ಅವರಿಗೆ ನಮ್ಮ ಗೊಡವೆಗಳನ್ನ ಹೇಳ್ತಿದ್ದೆವು. ನೋಡ್ರಿ, ನಮ್ಮ ಭಕ್ತ ಕನಕದಾಸರಂತ್ರ ಯಾವ ರೀತಿ ತಾಕತ್ತಿತ್ತು, ಅವ್ರ ಹತ್ರ ಯಾವ ರೀತಿ ಸ್ಪಿರಿಟ್ ಇತ್ತು ಅಂತಂದ್ರೆ, ಕನಕದಾಸರಿಗೆ ಶ್ರೀಹರಿ ಭೇಟಿ ಆಗ್ತಾನ. ಶ್ರೀಹರಿ ಭೇಟಿಯಾಗಿ ಕನಕದಾಸರಿಗೆ ಕೇಳ್ತಾನ, ನೀನು ಬೇಕಾದ ವರವನ್ನು ಕೇಳಪ್ಪ, ನಾನು ಕೊಡ್ತೀನಿ, ನಿನ್ನ ಭಕ್ತಿಗೆ ನಾನು ಒಲಿದಿದ್ದೀನಿ ಅಂತೇಳಿ ಸಾಕ್ಷಾತ್ ಶ್ರೀಹರಿ ಬಂದು ಕನಕದಾಸರಿಗೆ ಹೇಳ್ತಾನೆ.
ಹೇಳಿದಾಗ ಕನಕದಾಸರು ಹೇಳ್ತಾರ, ಏನೂ ಒಲ್ಲೆ ಹರಿಯೇ, ನನಗೆ ಜ್ಞಾನ ಭಕ್ತಿ ಇವೆರಡೇ ಕೊಟ್ಟು ಬಿಡಪ್ಪ ಸಾಕು ಅಂತಕ್ಕಂಥ ಮಾತನ್ನ ಕನಕದಾಸರು ಹೇಳ್ತಾರ. ಬಂಧುಗಳೇ, ಎಂತ ಅದ್ಭುತವಾದಂತಹ ಕಲ್ಪನೆ ಕನಕದಾಸರದಲ್ವಾ. ಇವತ್ತು ಅಂತಹ ಕನಕದಾಸರ ಜಯಂತ್ಯೋತ್ಸವ ಮಾಡ್ತಾ ಇದ್ದೀವಿ. ಕನಕದಾಸರು ಯಾವ ರೀತಿ ಬೆಳೆದು ಬಂದ್ರು, ಕನಕದಾಸರ ಹೆಸರು ಇವ ಇದೀಗ ತಾನೇ ನಮ್ಮ ಕವಿತಾ ಮೇಡಮ್ ಹೇಳಿದ್ರು, ನಾಗಪ್ಪಣ್ಣವ್ರು ಹೇಳಿದ್ರು, ಬಹಳ ಜನ ಹೇಳಿದ್ರು ವೇದಿಕೆ ಮೇಲಿಂತ. ಇವತ್ತು ಆ ಒಂದು ವಾಕ್ಯವನ್ನ ಸ್ವಲ್ಪ ಬಿಟ್ಟು ಅದನ್ನ ಮೊಟಕುಗೊಳಿಸಿ ಬೇರೆ ವಿಚಾರಗಳನ್ನ ನಾನು ಮಾತನಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಕನಕದಾಸರು ಹೇಗ್ ಬಂದ್ರು? ಕನಕದಾಸರ ಹೆಸರು ಏನಪ್ಪಾ ಅಂತಂದ್ರೆ ತಿಮ್ಮಪ್ಪ. ಮೂಲ ಹೆಸರು ತಿಮ್ಮಪ್ಪ. ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ಬರ್ಲಿಕ್ಕೆ ಕಾರಣ ಯಾರು? ಅವರ ತಂದೆ ಬೀರಪ್ಪ ಮತ್ತು ತಾಯಿ ಬಚ್ಚಮ್ಮ. ಇವು ಇವರಿಬ್ರು ದಂಪತಿಗಳಿಗೆ ಬಹಳ ವರ್ಷಗಳಿಂದ ಮಕ್ಕಳಾಗಿರೋದಿಲ್ಲ. ಅದಕ್ಕೆ ಅವರ ಆರಾಧ್ಯ ದೈವರಾಗಿರ್ತಕ್ಕಂಥ ತಿರುಪತಿ ತಿಮ್ಮಪ್ಪನಿಗೆ ಹರಕೆಯನ್ನು ಕಟ್ಟಿಬಿಡ್ತಾರ, ನಮಗೆ ಒಂದು ಮುದ್ದಾದ ಮಗುವನ್ನು ಕರುಣಿಸು ತಂದೆ ಅಂತೇಳಿ. ಆ ಒಂದು ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥ ಮಗುನೇ ಕನಕದಾಸ. ಕನಕದಾಸಿ ಹುಟ್ಟಿದಾಗೆ ಬಹಳ ತೇಜಸ್ವಿ ಆಗಿರ್ತಾನೆ, ಬಹಳ ಆಕ್ಟಿವಿಟಿ ಇರ್ತಾನೆ, ಬಹಳ ಚಟುವಟಿಕೆಯಿಂದ ಇರ್ತಾನೆ. ಅವ್ನು ನೋಡಿದಾಗ ಅವ್ರ ತಂದೆ ಕನಕದಾಸರಿಗೆ ಏನು ಬೇಕೋ ಎಲ್ಲವನ್ನು ಕೊಟ್ಟು ಕನಕದಾಸರನ್ನ ಬೆಳೆಸ್ತಾರೆ. ಕನಕದಾಸ ಅವರ ತಂದೆ ತಾಯಿ ಇಟ್ಟಿರೋ ಹೆಸರು ತಿಮ್ಮಪ್ಪ. ಕನಕದಾಸನ ಹೆಸರು ನಾಲ್ಕರ ನಾಲ್ಕರಿಂದ ಐದು ಸಲ ಚೇಂಜ್ ಆಗ್ತದೆ. ಯಾಕೆ ಚೇಂಜ್ ಆಗ್ತದೆ ಅಂದ್ರೆ ಅವರ ತಮ್ಮ ವ್ಯಕ್ತಿತ್ವವನ್ನು ತಾವು ನಿರ್ಮಾಣ ಮಾಡ್ಕೋತಾರ. ಹೆಂಗ್ ನಿರ್ಮಾಣ ಮಾಡ್ಕೋತಾರಪ್ಪ ಅಂತಂದ್ರೆ, ಕನಕದಾಸರ ಹೆಸರು ಮುಂಚೆ ತಿಮ್ಮಪ್ಪ ಆಗಿರ್ತೈತಿ, ತಂದೆ ತಾಯಿ ತಿಮ್ಮಪ್ಪ ಅಂತ ಇಟ್ಟಿರ್ತಾರ. ತಿಮ್ಮಪ್ಪ ಇದ್ದವನು ತಿಮ್ಮಪ್ಪ ನಾಯಕನಾಗಿ ಪರಿವರ್ತನೆ ಆಗ್ತದ. ಹೆಂಗ ತಿಮ್ಮಪ್ಪ ನಾಯಕನಾಗಿ ಪರಿವರ್ತನೆ ಆಗ್ತಾನಂದ್ರ, ಈಗ ನಮ್ ನಿಮ್ಮ ಮಕ್ಳು ಆಟ ಆಡ್ತಾರೆ. ಏನ್ ಆಟ ಆಡ್ತಾರ? ಹೊರಗಡೆ ಬಿಟ್ರೆ ಸಾಕು ಗೋಲಿಗುಂಡು ಅಥವಾ ಇನ್ನೇನೋ ಇನ್ನೇನೋ ಆಟ ಆಡ್ತಾರ. ಅಥವಾ ಮೊಬೈಲ್, ಈಗಿನ ಮಕ್ಳು ಗೋಲಿಗುಂಡು ಮರ್ತ್ ಹೋಗ್ಯದ, ಅವ್ರಿಗೆ ಮೊಬೈಲ್ ಕೊಟ್ರೆ ಸಾಕು ಗೇಮ್ ಆಡ್ಲಿಕ್ಕೆ ಚಾಲು ಮಾಡ್ತಾರ. ಆದ್ರೆ ಅವತ್ತಿನ ಕನಕದಾಸರು, ಅವತ್ತಿನ ತಿಮ್ಮಪ್ಪರು ಅವ್ರ ಅಂತ ಇಂಥ ಆಟ ಆಡ್ಲಿಲ್ರಿ. ಅವ್ರ ತಾಯಿ ಹೇಳ್ತಿದ್ರು, ಅಮ್ಮ ನಾನು ಆಟ ಆಡ್ಕೊಂಡ್ ಬರ್ತೀನಿ ಅಂತೇಳಿ ಎಲ್ಲಿಗೆ ಹೋಗ್ತಿದ್ರು ಅಂದ್ರೆ ಕಾಡಿಗೆ ಹೋಗ್ತಿದ್ರಿ. ಕಾಡಿಗೆ ಚಿಕ್ಕ ವಯಸ್ಸಿನಲ್ಲಿ ಕಾಡಿಗೆ ಹೋಗಿ ಹುಲಿಯನ್ನ ಕ್ಷೀಣಿಸಿ ಅದಕ್ಕೆ ಸಿಟ್ಟು ಬರಿಸಿ, ಅವ್ರ ಕೈಯಲ್ಲಿ ಯಾವುದೇ ಆಯುಧ ಇಲ್ಲ, ಚಾಕು ಇಲ್ಲ, ಕೊಡ್ಲಿ ಇಲ್ಲ, ಬಡಿಗೆ ಇಲ್ಲ, ಅವರಲ್ಲಿರ್ತಕ್ಕಂಥ ತೋಳಿನ ತಾಕತ್ತನ್ನ ಬಳಸ್ಕೊಂಡು ಕುಟ್ಟಿ ಆ ಹುಲಿಗೆ ಬೇಕು ಅಂತಲೇ ಸಿಟ್ಟು ಬರಿಸಿ ಆ ಹುಲಿಗೆ ತಮ್ಮ ಮುಷ್ಟಿಯನ್ನು ಗಟ್ಟಿ ಕುಟ್ಟಿ ಆ ಹುಲಿಯ ಜೊತೆ ಹೋರಾಟ ಮಾಡುವಂತಹ ಕೆಲಸ ಕನಕದಾಸರು ಮಾಡ್ತಿದ್ರು. ಅವರಲ್ಲಿ ಅಂತಹ ತಾಕತ್ತು, ಅಂತಹ ಶೌರ್ಯ ಆ ಕನಕದಾಸರ ಹತ್ರ ಐತ್ರಿ.